So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಫಸ್ಟ್ ಪ್ರೋಮೋ ಹೇಗಿದೆ ಅಂತ ಅಂದ್ಬಿಟ್ಟು ನೋಡ್ಬಿಡೋಣ.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ,
ಫಾಲ್ಸ್ ಅಲಿಗೇಷನ್ಸ್ ಮಾಡಬೇಡಿ.
ಜಾನು, ಅವರಿಬ್ರು Very good.
ಕಿಚ್ಚನಿಗೂ ಕೂಡ ಬೆಂಕಿ ಹತ್ತಿದೆ. S so ವೀಕ್ಷಕರೇ, ಪ್ರೋಮೋ ನೋಡಿದ್ರಲ್ಲ, ಪ್ರೋಮೋ ಅಂತೂ ತುಂಬಾನೇ ಚೆನ್ನಾಗಿದೆ. ಇವಾಗ ಕಿಚ್ಚನ ಪಂಚಾಯಿತಿ ಏನಾಯಿತು, ಅದರಲ್ಲಿ ಯಾರ್ಯಾರು ಏನೇನು ಮಿಸ್ಟೇಕ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಈಗ ಗೊತ್ತಾಗಿದೆ. ಅದ್ರ ಪ್ರಕಾರ ಪ್ರತಿಯೊಬ್ಬ ಕಂಟೆಸ್ಟೆಂಟು ಕೂಡ ಈಗ ನಡ್ಕೊಂತಿದ್ದಾರೆ. ಅಂದರೆ ಅವರೊಂದು ಏನು ಮಿಸ್ಟೇಕ್ ಮಾಡಿದ್ರು, ಈಗ ಫಸ್ಟ್ ಮೊದಲನೇ ವಾರದಲ್ಲಿ ಇಬ್ಬರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ನಾವಿಲ್ಲಿ ಉಳ್ಕೋಬೇಕಂದ್ರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಗೊತ್ತಾಗಿದೆ. ಆ ಒಂದು ಕಾರಣಕ್ಕೆ ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ ಅನ್ನೋದು ಇವಾಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಇಲ್ಲಿ ಅರ್ಥ ಆಗಿದೆ. ಇಬ್ಬರು ಕಂಟೆಸ್ಟೆಂಟ್ ಹೊರಗಡೆ ಬಂದಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಸ್ವಲ್ಪ ಇಲ್ಲಿ ಆಕ್ಟಿವ್ ಆಗಿದ್ದಾರೆ. ಆಲ್ಮೋಸ್ಟ್ ಒಂದು ಫಸ್ಟ್ ಮೊದಲನೇ ವಾರನೇ ಇಬ್ರು ಹೋಗಿದ್ದಾರೆ ಅಂತಂದ್ರೆ ಈ ವಾರನೂ ಇಬ್ರು ಹೋಗ್ಬಿಡ್ತಾರಾ, ಮತ್ತೆ ಮೂರು ಜನ ಹೋಗ್ಬಿಡ್ತಾರಾ ಅಂತ ಅಂದ್ಬಿಟ್ಟು ಕೂಡ ಅವ್ರಿಗೂ ಕೂಡ ಇಲ್ಲಿ ಭಯ ಇದ್ದೇ ಇರುತ್ತೆ. ಇವಾಗ ನಿನ್ನೆಯಿಂದ ನೀವೆಲ್ಲರೂ ಕೂಡ ಇಲ್ಲಿ ನ್ಯೂಸ್ ನೋಡಿರ್ತೀರಾ, ನಾನು ಕೂಡ ಕಳೆದ ವಿಡಿಯೋದಲ್ಲಿ ಇಲ್ಲಿ ಹೇಳಿದೆ, ಆಲ್ಮೋಸ್ಟ್ ಬಿಗ್ ಬಾಸ್ ಅಂತೂ ಇಲ್ಲಿ ಸ್ಟಾಪ್ ಅಂತೂ ಆಗಲ್ಲ ಅಂತ ಅಂದ್ಬಿಟ್ಟು. ಯಾಕಂದ್ರೆ ನಿನ್ನೆಯಿಂದ ಏನಪ್ಪ ನ್ಯೂಸ್ ಬರ್ತಿತ್ತು ಅಂತಂದ್ರೆ ಬಿಗ್ ಬಾಸ್ ಶೋ ಇಲ್ಲಿ ಅರ್ಧದಲ್ಲೇ ನಿಂತು ಹೋಗುತ್ತಾ, ಯಾಕಂತಂದ್ರೆ ಜಾಲಿವುಡ್ಗೆ ಇಲ್ಲಿ ಬೀಗ ಹಾಕ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಬಂದಿತ್ತು. ಸದ್ಯ ಈಗ ಕೋರ್ಟಿಂದ ಆದೇಶ ಕೂಡ ಇಲ್ಲಿ ಬಂದಿದೆ, ಇವಾಗ ಬಿಗ್ ಬಾಸ್ ನಡೆಸ್ಬೋದು ಅಂತಂದ್ಬಿಟ್ಟು. ಇವಾಗ ಜಾಲಿವುಡ್ ಏನೊಂದು ಮಿಸ್ಟೇಕ್ ಮಾಡಿತ್ತು, ಆ ಮಿಸ್ಟೇಕ್ ಎಲ್ಲ ಸರಿ ಮಾಡ್ಕೊಳ್ಳೋಕೆ ಹತ್ತು ದಿವಸ ಇಲ್ಲಿ ಕಾಲಾವಕಾಶ ಕೊಟ್ಟಿದ್ದಾರೆ. ಈ ಹತ್ತು ದಿವಸದಲ್ಲಿ ಅವರೊಂದು ಏನೊಂದು ಲೂಪ್ ಹೋಲ್ ಇತ್ತು ಅವೆಲ್ಲ ಸರಿ ಮಾಡ್ಕೊಂಡು ಇವಾಗ ಆರಂಭ ಮಾಡ್ಬೋದು. ಸದ್ಯ ಇವಾಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ರು, ಒಂದು ರೆಸಾರ್ಟ್ ಅಲ್ಲಿ ಕೂಡ ಇದ್ರು. ಈಗ ಬಿಗ್ ಬಾಸ್ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಮತ್ತೆ ಇವಾಗ ಜಾಲಿವುಡ್ ಸೆಟ್ಗೆ ಈಗ ಬರ್ತಾ ಇದ್ದಾರೆ. ಅಂದ್ರೆ ಬಿಗ್ ಬಾಸ್ ಸೆಟ್ಗೆ, ಜಾಲಿವುಡ್ ಅಲ್ಲಿ ಬಿಗ್ ಬಾಸ್ ಸೆಟ್ ಹಾಕಿರೋದು, ಈಗ ಬಿಗ್ ಬಾಸ್ ಮನೆಗೆ ಹಿಂತಿರುಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಲ್ರಿಗೂ ಕೂಡ ಅವ್ರು ಯಾವ ರೀತಿ ಆಟ ಆಡ್ತಿದ್ರು ಮತ್ತೆ ಆಟ ಯಾವ ರೀತಿ ಆಡ್ಬೇಕಿತ್ತು ಅಂತಂದ್ಬಿಟ್ಟು ಗೊತ್ತಾಗಿದೆಯೋ ಗೊತ್ತಾಗಿಲ್ವೋ ಗೊತ್ತಿಲ್ಲ. ಆಲ್ಮೋಸ್ಟ್ ಇಲ್ಲಿ ರೆಸಾರ್ಟ್ ಅಲ್ಲಿ ಇದಾರೆ ಅಂತಂದ್ರೆ ಎಲ್ಲರೂ ಕೂಡ ಒಟ್ಟಿಗೆ ಇದ್ರು, ಮೊಬೈಲ್ ಕೊಟ್ಟಿಲ್ಲ. ಬಟ್ ಆದ್ರೆ ಸಿಬ್ಬಂದಿಗಳು ಇರ್ತಾರಲ್ಲ, ಅವ್ರು ನೋಡ್ತಾ ಇರ್ತಾರೆ ಆಟಗಳನ್ನ, ಇವ್ರು ಯಾವ ತರ ಆಡ್ತಿದ್ರು, ಅಲ್ಲಿ ಎಲ್ಲಿ ಏನ್ ಮಿಸ್ಟೇಕ್ ಮಾಡಿದ್ರು, ಯಾವೊಬ್ಬ ಕಂಟೆಸ್ಟೆಂಟ್ ಅಂತ ಅಂದ್ಬಿಟ್ಟು ಇವ್ರಿಗೆ ಗೊತ್ತಿರುತ್ತೆ. ಸದ್ಯ ಅದನ್ನ ತಿಳ್ಕೊಂಡು ಬಿಗ್ ಬಾಸ್ ಮನೆಯೊಳಗಡೆ ಬಂದ್ಬಿಟ್ಟು ಆಟ ಆಡ್ತಾರ ಅಥವಾ ಯಾವೊಬ್ಬ ಸಿಬ್ಬಂದಿ ಹತ್ರ ಕೂಡ ಇಲ್ಲಿ ಕಂಟೆಸ್ಟೆಂಟ್ಗಳು ಮಾತಾಡಿಲ್ವಾ ಅಂತ ಕೂಡ ಇಲ್ಲಿ ಕಾದ್ ನೋಡ್ಬೇಕಿದೆ. ಆಲ್ಮೋಸ್ಟ್ ಗೊತ್ತಾಗೇ ಆಗುತ್ತೆ ಸಿಬ್ಬಂದಿ ಹತ್ರ ಮಾತಾಡಿದಾರಾ ಇಲ್ಲ ಅಂತಂದ್ರೆ ಅವ್ರಿಗೆ ಫೋನು ಅಂದ್ರೆ ಸದ್ಯ ಫೋನು ಮತ್ತೆ ಟಿವಿ ಏನೂ ಕೂಡ ಅವರು ನೋಡಿಲ್ಲ ಅನ್ನೋದು ಗೊತ್ತಾಗಿದೆ. ಆದ್ರೆ ಇಲ್ಲಿ ಫೋಟೋ ಒಂದು ಲೀಕ್ ಆಗಿತ್ತು, ಇಲ್ಲಿ ಇವ್ರದ್ದು ಧನುಷ್ ಗೌಡ ಅವ್ರದ್ದು ಮತ್ತೆ ಅಭಿಷೇಕ್ ಅವ್ರದ್ದು ಬಾಲ್ಕನಿ ನಿಂತ್ಕೊಂಡು ಸಿಗರೇಟ್ ಸೇರ್ತಿರೋ ಒಂದು ಫೋಟೋ ಲೀಕ್ ಆಗಿತ್ತು. ಅದರಲ್ಲಿ ಯಾರೋ ಇನ್ನೊಬ್ರು ಕಂಟೆಸ್ಟೆಂಟ್ ಅಲ್ಲದೆ ಅವ್ರ ಜೊತೆ ಮಾತಾಡ್ತಿದ್ರು. ಅಂದ್ರೆ ಇದರಿಂದ ಗೊತ್ತಾಗೋದು ಏನಪ್ಪಾ ಅಂತಂದ್ರೆ ಇಲ್ಲಿ ಅವ್ರು ಕಾಮನ್ ಆಗಿ ಮಾತಾಡ್ತಿದ್ರು ಕೂಡ ಬಿಗ್ ಬಾಸ್ ಮ್ಯಾಟ್ರೆ ಇಲ್ಲಿ ಮಾತಾಡ್ತಿದ್ರು ಅಂತ ಕೂಡ ಇಲ್ಲಿ ಅನ್ಸುತ್ತೆ. ಸದ್ಯ ಈಗ ಮ್ಯಾಟ್ರ್ ಏನಂತ ಅಂದ್ಬಿಟ್ಟು ಕಂಟೆಸ್ಟೆಂಟ್ಗೂ ಗೊತ್ತಾಗಿರುತ್ತೆ, ಅಂದ್ರೆ ಅವ್ರು ಯಾವ ರೀತಿ ಆಡ್ತಿದ್ರು ಅನ್ನೋದಲ್ಲ, ಇಲ್ಲಿ ಈ ರೀತಿ ಆಯ್ತು ಜಾಲಿವುಡ್ ಅಲ್ಲಿ, ಅದಕ್ಕೋಸ್ಕರನೇ ಹೊರಗಡೆ ಬಂದಿದೀವಿ ಅಂತ ಅವ್ರಿಗೂ ಕೂಡ ಇಲ್ಲಿ ಗೊತ್ತಾಗಿರುತ್ತೆ. ಸದ್ಯ ಬಿಗ್ ಬಾಸ್ ಮನೆಗೆ ಅವ್ರು ಹಿಂತಿರುಗಿದ್ಮೇಲೆ ಯಾವ ರೀತಿ ಆಟ ಆಡ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡ್ಬೇಕಿದೆ. ಇಷ್ಟು ದಿವಸ ಆಟ ಆಡಿದ್ದೇ ಬೇರೆ, ಇವಾಗ ಅವ್ರು ಆಟ ಆಡೋದೇ ಬೇರೆ. ಇಲ್ಲಿ ಪ್ರೋಮೋದಲ್ಲಿ ಹೇಳ್ತಾ ಬಂದಿದ್ರು ಈ ಸತಿ ಬಿಗ್ ಬಾಸ್ ಬೇರೆನೇ ಇರುತ್ತೆ, ಎಲ್ಲ ಗೊತ್ತು ಅನ್ನೋರಿಗೆ ಭ್ರಮೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇಲ್ಲಿ ಆಗ್ತದೆ, ಪಾಸಿಟಿವ್ ಆಗೋ ನೆಗೆಟಿವ್ ಆಗೋ ಒಟ್ನಲ್ಲಿ ಅದೇ ರೀತಿ ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿಯಾಗಿ ಇಲ್ಲಿ ಆಗ್ತದೆ. ಇವಾಗ ಪ್ರೋಮೋದಲ್ಲೂ ನೀವು ನೋಡ್ಬೋದು, ಮಂಜು ಭಾಷಿಣಿಯವರು ರಾಶಿಕಾ ಶೆಟ್ಟಿ ಅವರು ಆಲ್ಮೋಸ್ಟ್ ಅಮ್ಮ ಮತ್ತೆ ಮಗಳ ತರ ಇಲ್ಲಿ ಕಾಣಿಸ್ಕೊಂತಿದ್ರು. ಇಬ್ರು ಕೂಡ ತುಂಬಾನೇ ಕನೆಕ್ಟ್ ಆಗ್ಬಿಟ್ಟಿದೀವಿ ಅಂತ ಕೂಡ ಇಲ್ಲಿ ಹೇಳಿದ್ರು.
ಆ ರೀತಿಯಾಗಿ ಕನೆಕ್ಟ್ ಆಗಿರೋರು ಕಿಚ್ಚನ ಪಂಚಾಯಿತಿ ಆಗಿ ಕೇವಲ ಎರಡು ದಿವಸಕ್ಕೆ, ಅಂದರೆ ಎರಡರಿಂದ ಮೂರು ದಿವಸಕ್ಕೆ ಈ ರೀತಿಯಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ತುಂಬಾನೇ ಎಂಜಾಯ್ ಮಾಡ್ತಿರೋದು ಯಾರಪ್ಪ ಅಂತಂದ್ರೆ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು. ಆಲ್ಮೋಸ್ಟು ಇಲ್ಲಿ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ತುಂಬಾ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಇಲ್ಲಿ ಮಂಜು ಭಾಷಿಣಿ ಅವರಿಗೆ ಅಶ್ವಿನಿ ಗೌಡ ಅವರಿಗೆ ಜಗಳ ಆದಾಗ ಜಾನ್ವಿ ಅವರು ಸ್ಟ್ಯಾಂಡ್ ತಗೊಂಡಿದ್ರು. ಈಗ ರಾಶಿಕಾ ಶೆಟ್ಟಿ ಅವರು ಮತ್ತೆ ಮಂಜು ಭಾಷಿಣಿ ಅವರು ಜಗಳ ಆಡ್ತಿರ್ಬೇಕಾದ್ರೆ ಇದರಿಂದ ಖುಷಿ ಪಡ್ತಿರೋದು ಇಲ್ಲಿ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು. ಅದಕ್ಕೆ ಈ ರೀತಿಯಾಗಿ ಅಲ್ಲಿ ಅವರು ಕೂಡ ಇಲ್ಲಿ ಇವ್ರದ್ದುಗೆ ರಿಯಾಕ್ಷನ್ ಕೊಟ್ಟಿದ್ರು, ಶಬಾಷ್ ಅಂತೇಳಿ ಚಪ್ಪಾಳೆ ಎಲ್ಲ ಹೊಡ್ಕೊಂಡು ಇಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ಹೇಳ್ತಾ ಇದ್ರು. ಅಂದ್ರೆ ಈ ರೀತಿಯಾಗಿ ಮಾತಾಡಿದ್ರಲ್ಲ ಜಂಟಿಗಳು ಅಂತಂದ್ಬಿಟ್ಟು, ಯಾಕಂದ್ರೆ ಅವ್ರು ಒಂಟಿಗಳು, ಇವರು ಜಂಟಿಗಳು ಜಗಳ ಆಡ್ಕೊಂಡ್ರು. ಅದರಲ್ಲೂ ಕೂಡ ಜಾಸ್ತಿ ಹೊತ್ತು ಇಬ್ರು ಕೂಡ ಒಟ್ಟಿಯಾಗಿ ಒಟ್ಟಿಗೆನೆ ಇರ್ತಾರೆ. ಆ ಅಂಥವ್ರ ಮಧ್ಯೆ ಈ ರೀತಿಯಾಗಿ ಆಯ್ತಲ್ಲ ಅಂತಂದ್ಬಿಟ್ಟು ಅವ್ರಿಗೂ ಸ್ವಲ್ಪ ಖುಷಿಯಾಗಿರಕ್ಕೇನೆ ಈ ರೀತಿಯಾಗಿ ಅವರು ಕೂಡ ಇಲ್ಲಿ ಮಾತಾಡಿದ್ದು. ಪ್ರೋಮೋ ಅಂತೂ ಬಿಟ್ಟಿರೋದು ತುಂಬಾನೇ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲಾ ಬಿಸ್ ಬಿಗ್ ಬಾಸ್ ಏನ್ ನಡೆದಿತ್ತು ಇವಾಗ ಹನ್ನೊಂದು ಸೀಸನ್, ಅದ್ರಿಗಿಂತ ಈ ಒಂದು ಶೋ ಸಿಕ್ಕಾಪಟ್ಟೆ ವಿಭಿನ್ನವಾಗೇ ಇದೆ. ಸದ್ಯ ಇವಾಗ ಏನೇನು ಯಾರ್ಯಾರು ಅನ್ಕೊಂಡಿದ್ರು ಬಿಗ್ ಬಾಸ್ ನಡೆಯಲ್ಲ ಅಂತ ಅಂದ್ಬಿಟ್ಟು ಅವೆಲ್ಲ ಏನೂ ಇಲ್ಲ. ಬಿಗ್ ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಖರ್ಚು ಮಾಡಿಬಿಟ್ಟು ಅರ್ಧಕ್ಕೆ ನಿಲ್ಲಿಸ್ಬೇಕಂತಂದ್ರೆ ಯಾವೊಂದು ಶೋಗೂ ಕೂಡ ಇಲ್ಲಿ ಆಗಲ್ಲ. ಅವರೊಂದು ಏನೊಂದು ಮೈನಸ್ ಇತ್ತು ಜಾಲಿವುಡ್ ಅವ್ರದ್ದು, ಅದೆಲ್ಲ ಇವಾಗ ಮೈನಸ್ನ ಸರಿ ಮಾಡ್ಕೊಂಡ್ಬಿಟ್ಟು ಬಿಗ್ ಬಾಸ್ ಶೋ ಇವಾಗ ಆರಂಭ ಕೂಡ ಆಗ್ತಿದೆ. ಸೊ ವೀಕ್ಷಕರೇ, ಸದ್ಯ ಪ್ರೋಮೋ ಅಂತೂ ಇವಾಗ ನೋಡಿದ್ರೆ hundred percent Bigg Boss show ಒಂದ್ ದಿವಸನೂ ಎರಡು ದಿವಸನೂ ಲೇಟ್ ಇಲ್ಲ. ಸದ್ಯ ಈಗ ಸ್ಪರ್ಧಿಗಳೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಇವತ್ತಿನ ಎಪಿಸೋಡು ನಿನ್ನೆ ಏನ್ ನಡೆದಿದೆಯೋ ಅದನ್ನ ಇವತ್ತು ತೋರ್ಸೇ ತೋರಿಸ್ತಾರೆ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಏನೊಂದು ಇರುತ್ತೋ ಆ ಒಂದು ಎಪಿಸೋಡ್ಗಳನ್ನ ಇಲ್ಲಿ ಮಧ್ಯಾಹ್ನದ್ದು ನಮಗೆ ಸಂಜೆ ತೋರಿಸ್ಬೋದು, ಸಂಜೆದು ಇಲ್ಲಿ ರಾತ್ರಿ ತೋರಿಸ್ಬೋದು, ಆ ರೀತಿಯಾಗಿ ತೋರಿಸ್ತಾರೆ. ಬಟ್ ದಿನಾನು ಇಲ್ಲಿ ಪ್ರಸಾರ ಆಗುತ್ತೆ ಅಂತ ಕೂಡ ಕೂಡ ಇಲ್ಲಿ ಗೊತ್ತಾಗ್ತದೆ. ನಿಮಗೆ ಈ ಒಂದು ಪ್ರೋಮೋ ನೋಡಿ ಏನೋ ಅನಿಸ್ತು ಮತ್ತೆ ಈ ಎಲ್ಲ ವಿಚಾರಗಳ ಬಗ್ಗೆ ಇವಾಗ ಸದ್ಯ ನಿನ್ನೆ ಏನೆಲ್ಲ ವಿಚಾರ ನಡೀತು, ಇದು ಟಿ ಆರ್ ಪಿಗೋಸ್ಕರ ಈ ರೀತಿ ಮಾಡಿದ್ರ ಅಂತ ನಿಮ್ಗೆ ಏನೋ ಅನ್ಸುತ್ತೆ. ಯಾಕಂದ್ರೆ ಕೆಲವೊಬ್ರು ಇಲ್ಲಿ ಮಾತಾಡ್ತಾ ಇದ್ದಾರೆ, ಯಾಕಂತಂದ್ರೆ ಆ ರೀತಿ ಇರಬೇಕು ಈ ರೀತಿ ಇರ್ಬೋದು, ಟಿ ಆರ್ ಪಿಗೋಸ್ಕರ ಇದೊಂದು ಗಿಮಿಕ್ಕು ಅಂತಂದ್ಬಿಟ್ಟು, ಇಲ್ಲ ಅಂತಂದ್ರೆ ಬಿಗ್ ಬಾಸ್ ರಿಯಾಲಿಟಿ ಶೋನ ಬೇಕಂತಾನೆ ನಿಲ್ಲಿಸಿದ್ರು ಅಂತಂದ್ಬಿಟ್ಟು ಕೂಡ ಇಲ್ಲಿ ಕೆಲವೊಬ್ರು ಮಾತಾಡಿದ್ರು. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.